ಬಾನಲಿ ಹಾರುತ ಹಕ್ಕಿ ಹೇಳಿದೆ ಬಡಿಯುತ್ತ ರೆಕ್ಕಿ, ಬಾನಲಿ ಹಾರುತ ಹಕ್ಕಿ ಹೇಳಿದೆ ಬಡಿಯುತ್ತ ರೆಕ್ಕಿ. ಬಾನಲಿ ನೀನು, ಬಾನಲಿ ನೀನು ಎಂದೆನುತ ಹಾಡಿದೆ ಸಂಭ್ರಮ ಗೀತೆ, ಹಾಡಿದೆ ಸಂಭ್ರಮ ಗೀತೆ. ಬಾನಲಿ ಹಾರುತ ಹಕ್ಕಿ ಹೇಳಿದೆ ಬಡಿಯುತ್ತ ರೆಕ್ಕಿ. ಕೇಳದೆ ಕಾರಣ ಅದರ ಖುಷಿಗೆ ಹರುಷದ ಗುಟ್ಟು ಹೇಳಿತು ಹೀಗೆ, ಕೇಳದೆ ಕಾರಣ ಅದರ ಖುಷಿಗೆ ಹರುಷದ ಗುಟ್ಟು ಹೇಳಿತು ಹೀಗೆ. ನಾಳೆಯ ಚಿಂತೆ ನನಗಿಲ್ಲ, ಬದುಕಿನ ಪ್ರತಿಕ್ಷಣ ಭಯವಿಲ್ಲ. ಬಾನಲಿ ಹಾರುತ ಹಕ್ಕಿ ಹೇಳಿದೆ ಬಡಿಯುತ್ತ ರೆಕ್ಕಿ, ಬಾನಲಿ ಹಾರುತ ಹಕ್ಕಿ ಹೇಳಿದೆ ಬಡಿಯುತ್ತ ರೆಕ್ಕಿ. ಮರದಲ್ಲಿ ಪುಟ್ಟ ಗೂಡು ಬಳಗದ ಜೊತೆಗಿದೆ ಪಾಡು, ಮರದಲ್ಲಿ ಪುಟ್ಟ ಗೂಡು ಬಳಗದ ಜೊತೆಗಿದೆ ಪಾಡು. ಅದರಲ್ಲಿ ನೆಮ್ಮದಿ ವಾಸ ಬಯಸದು ಮತ್ತಿನ್ನೇನು. ಬಾನಲಿ ಹಾರುತ ಹಕ್ಕಿ ಹೇಳಿದೆ ಬಡಿಯುತ್ತ ರೆಕ್ಕಿ, ಬಾನಲಿ ಹಾರುತ ಹಕ್ಕಿ ಹೇಳಿದೆ ಬಡಿಯುತ್ತ ರೆಕ್ಕಿ. ಸರಳತೆ ಸೂತ್ರವ ತಿಳಿಸುತ್ತ ಹೊರಟಿಹ ದೇವನ ಧೂತ, ಸರಳತೆ ಸೂತ್ರವ ತಿಳಿಸುತ್ತ ಹೊರಟಿಹ ದೇವನ ಧೂತ. ಬದುಕಿಗೆ ಬೇಕು ವಿಶ್ವಾಸ, ಮರೆಯುವುದೆಂತು ಸಂದೇಶ. ಬಾನಲಿ ಹಾರುತ ಹಕ್ಕಿ ಹೇಳಿದೆ ಬಡಿಯುತ್ತ ರೆಕ್ಕಿ, ಬಾನಲಿ ಹಾರುತ ಹಕ್ಕಿ ಹೇಳಿದೆ ಬಡಿಯುತ್ತ ರೆಕ್ಕಿ. ಎಣಿಸುತ್ತ ಅಗಣಿತ ಚುಕ್ಕಿ ಚಂದ್ರನ ಬೆಳಕಲಿ ಮಿಂದು, ಎಣಿಸುತ್ತ ಅಗಣಿತ ಚುಕ್ಕಿ ಚಂದ್ರನ ಬೆಳಕಲಿ ಮಿಂದು. ಕನಸಲಿ ಹಾರುತ ನಾನು ಜಾರುವೆ ನಿದ್ದೆಗೆ ಹಾಗೆ. ಬಾನಲಿ ಹಾರುತ ಹಕ್ಕಿ ಹೇಳಿದೆ ಬಡಿಯುತ್ತ ರೆಕ್ಕಿ, ಬಾನಲಿ ಹಾರುತ ಹಕ್ಕಿ ಹೇಳಿದೆ ಬಡಿಯುತ್ತ ರೆಕ್ಕಿ. ಬಾನಲಿ ನೀನು, ಬಾನಲಿ ನೀನು ಎಂದೆನುತ ಹಾಡಿದೆ ಸಂಭ್ರಮ ಗೀತೆ, ಹಾಡಿದೆ ಸಂಭ್ರಮ ಗೀತೆ, ಹಾಡಿದೆ ಸಂಭ್ರಮ ಗೀತೆ.